ನವದಂಪತಿಗಳ ಸಮಾವೇಶಕ್ಕೆ ಮಾರ್ಗದರ್ಶನ ಕೊಡಲಿಕ್ಕೆ ಬಂದಂತಹ ಹೊಸದಿಗಂತ ಪತ್ರಿಕೆಯ ಮುಖ್ಯಸ್ಥರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಸ್ವಯಂ ಸೇವಕರಾದ ಸನ್ಮಾನ್ಯ ಪ್ರಕಾಶ್ ಪಿ ಎಸ್ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಈ ಊರಿನ ಹಿರಿಯರೇ, ಸಭೆಯಲ್ಲಿ ಆಸೀನರಾಗಿರುವ ನವವಿವಾಹಿತರೇ ಮತ್ತು ನನ್ನ ಆತ್ಮೀಯ ಬಂಧುಗಳೇ, ಬೆಳಿಗ್ಗೆಯಿಂದ ನಾನು ನಿಮ್ಮ ಜೊತೆ ಸಮಯವನ್ನು ಕಳೆದಿದ್ದೇನೆ. ಇಡೀ ದಿವಸದ ವಿದ್ಯಮಾನವನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ದೇನೆ. ಸನ್ಮಾನ್ಯ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಉದ್ಘಾಟನೆ ಮಾಡಿದಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ಮಾತ್ರ ಸಮಯ ನಾನು ಉಪಯೋಗ ಮಾಡ್ತೇನೆ. ನನಗೆ ಬೇರೇನು ಹೇಳೋದಕ್ಕೆ ಗೊತ್ತಿಲ್ಲ. ನನ್ನ ಸ್ಥಿತಿ ಏನಾಗಿದೆ ಅಂತಂದರೆ, ಕಡಲಿನ ಮಧ್ಯೆ ಬಿರುಗಾಳಿಗೆ ಸಿಕ್ಕಿದ ಹಡಗಿನಂತಾಗಿದೆ. ಅತ್ತ ಹೋಗಲು ಇತ್ತ ಹೋಗಲು ಎತ್ತ ಹೋಗಲು ಎನ್ನುವಂಥ ಒಂದು ಜಿಜ್ಞಾಸೆಗೊಳಗಾದ ಹಡಗಿನ ಹಾಗೆ. ನಾನು ಮದುವೆ ನಾವು ಮದುವೆಯಾದ ಹೊಸದರಲ್ಲಿ ಇಂಥ ಒಂದು ನವವಿವಾಹ ಸಮಾವೇಶಕ್ಕೆ ಹೋಗುವಂಥ ಅವಕಾಶ ನನಗೆ ತಪ್ಪು ಹೋಗಿತ್ತು. ಯಾಕೆಂದರೆ ನಾನು ಕರಸೇವೆಗೆ ಹೋಗಿದ್ದೆ ಅಯೋಧ್ಯೆಗೆ. ಆದರೆ ನಾವು ವಿವಾಹಿತರಿಗೆ ಹೊಸದಾದ ಒಂದು ಪಾಠ ಅದು ಇವತ್ತು ಸಿಕ್ಕಿದೆ ಅಂತ ಹೇಳೋದಕ್ಕೆ ನನಗೆ ಯಾವುದೇ ಹೆದರಿಕೆ ಇಲ್ಲ, ಯಾವುದೇ ಹಿಂಜರಿಕೆ ಇಲ್ಲ. ಇಡೀ ದಿವಸದ ಕಾರ್ಯಕ್ರಮದಲ್ಲಿ ನೀವುಗಳು ಪಾಲ್ಗೊಂಡ ರೀತಿ, ಗಂಡ ಹೆಂಡಿರು ಜೊತೆಯಾಗಿ, ಗಂಡ ಹೆಂಡಿರು ಬೇರೆ ಬೇರೆಯಾಗಿ ಕುಳಿತು ಮಾಡಿದಂತಹ ವಿವಿಧ ಪ್ರಯೋಗಗಳು ಬಹುಶಃ ಜೀವನಕ್ಕೊಂದು ಉತ್ತಮ ಆರಂಭ ಅಂತ ನಾನು ತಿಳ್ಕೊಂಡಿದ್ದೇನೆ.
ಜೀವನದಲ್ಲಿ ಏನು, ಹೇಗೆ, ಎಷ್ಟು ಅಂತ ಕಲಿಸಿಕೊಡುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ವ್ಯಕ್ತಿ ನಿರ್ಮಾಣದ ಮೂಲಕ ಸಮಾಜ ನಿರ್ಮಾಣ, ಅದು ಸಂಘದ ಮೂಲಭೂತವಾದ ಧ್ಯೇಯ. ಅದನ್ನು ಮಿತ್ರ ನಾರಾಯಣ ಕಾಜಿಯವರು ಶಿಶು ಮಂದಿರದ ಹೆಸರಿನಲ್ಲಿ ಇಲ್ಲಿ ಆಯೋಜನೆ ಮಾಡಿದ್ದಕ್ಕೆ ನಾನು ಪ್ರಥಮವಾಗಿ ಅವರಿಗೆ ಅಭಿನಂದಿಸ್ತೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗೆ ಕೊನೆಯ ಅವಕಾಶ, ಕೊನೆಯ ಅವಕಾಶ. ನಮ್ಮ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಯೋಚನೆ ಇರುವಂಥವರಿಗೆ, ನಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದು ಮಾಡಬೇಕು ಅಂತ ಇರುವವರಿಗೆ ಇದು ಕೊನೆಯ ವೇದಿಕೆ. ಇನ್ನು ಇದರಿಂದ ಆಚೆಗೆ ಬೇರೆ ವೇದಿಕೆ ಇಲ್ಲ. ಭಜನೆ ನಾರಾಯಣದಾಸ ಇದ್ನಂತೆ, ಭಜನೆ ನಾರಾಯಣದಾಸ, ಆತನಿಗೆ ಭಜನೆ ಮಾಡೋ ಹುಚ್ಚು. ದಿವಸ ಇಡೀ ಭಜನೆ ಮಾಡೋಣ. ಇಲ್ಲಿ ಏಕಾಹ ಭಜನೆ ಇದೆ, ಇಲ್ಲಿ ಸಪ್ತಾಹ ಇದೆ, ಇಲ್ಲಿ ಮಾಸಾಚರಣೆ ಇದೆ. ಇದನ್ನು ನೋಡ್ಕೊಂಡು ನೋಡ್ಕೊಂಡು ಅಲ್ಲಲ್ಲೇ ತಿರುಗಾಡುವನು. ಅವನಿಗೆ ಊರಲ್ಲಿ ಭಜನೆ ಮರ್ಲೆ ಅಂತ ಹೆಸರಿಟ್ಟಿದ್ರು. ಒಂದು ದಿವಸ ಭಾರಿ ಜೋರು ಮಳೆ ಬಂತು. ಊರಿನ ಕಾಲುವೆಗಳು, ತೊರೆಗಳು, ನದಿ ತುಂಬಿ ಹರಿಲಿಕ್ಕೆ ಆರಂಭ ಆಯಿತು. ಎಷ್ಟು ನಿಮಿಷ ನಾನು ಮಾತಾಡಬೇಕು? ಎರಡು ನಿಮಿಷವಾ? ಸ್ವಲ್ಪ ಹೊತ್ತಿಗೆ ಭಜನೆ ನಾರಾಯಣದಾಸನ ಮನೆಯ ಮೆಟ್ಟಲಿಗೆ ಪ್ರವಾಹ ಬಂತು. ಯಾರೋ ನಾರಾಯಣ ಕಜಿಯವರ ಹಾಗೆ ಸಮಾಜ ಸೇವಕರು ಕರೆದು, ನಾರಾಯಣದಾಸರ ಬಲೆ ಎಂದೇ ಬೊಳ್ಳ ಜಾಸ್ತಿ ಆವುನುಂಡು, ತೊಂದರೆ ಅವು, ನಮ್ಮ ಹೋದು ಗುಡ್ಡೆಡು ಕುಲೋಂಗ ಬುಲ್ಪ ಅವಳು ಬಕ್ಕ ತೂಕ ಅಂತ ಹೇಳಿದರು. ಅದಕ್ಕೆ ನಾರಾಯಣದಾಸ ಹೇಳಿದಂತೆ, ಅವನು ಭಜನೆಯ ಭಾಷೆ, ನೀನ್ಯಾಕು ನಿನ್ನ ಹಂಗ್ಯಾಕು, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು, ಎಂಕ ದೇವರುಳ್ಳ್ಯರು, ಎಂಕ ದೇವರುಳ್ಳ್ಯರು. ಅವನು ಮಾಡೋ ಭಜನೆ ಮೇಲೆ ಆತನಿಗೆ ವಿಶ್ವಾಸ ಇತ್ತು, ನನ್ನ ದೇವರು ಕಾಪಾಡ್ತಾರೆ ಅಂತ ಅವನಿಗೆ ವಿಶ್ವಾಸ ಇತ್ತು. ಸ್ವಲ್ಪ ಹೊತ್ತಿಗೆ ನೆರೆ ಜಾಸ್ತಿ ಆಯಿತು, ಮನೆಯ ಗೋಡೆ ಪೂರ್ತ ಮುಳುಗಿತು. ಊರು ಕರೆದರು, ನಾರಾಯಣ ಬಲೆ ಎಂದೇ ಒಂತೆ ಪೊರ್ತುಗೀರ್ನ ಇಲ್ಲೆಲ್ಲ ಪೋಕೊಂಡು ಬಲೆ.
ಭಜನೆ ಮಾಡಿ ಅಂಬಿಗ ನಾ ನಿನ್ನ ನಂಬಿದೆ. ಅವರು ಜಗದೋದ್ಧಾರ ಅಂಬಿಗನ ನಂಬಿದ ನಾರಾಯಣದಾಸ. ಓ ಜನಕ್ಕೆ ಸಹ ಹಾಗಾದ್ರೆ ನೀವು ಅಂಬಿಗೆ ಬೇಕು ಇವರಿಗೆ ಅಂತೇಳಿ ಒಂದು ದೋಣಿನ ಕಳಿಸ್ತಾರೆ. ನಾರಾಯಣದಾಸರೇ ಬಲೆ ವರ ಪೊಯ್ಯಿ ಮುಲ್ತು. ನಾರಾಯಣದಾಸರು ಹೇಳಿದ್ರಂತೆ, ಎಂಕ್ ದೇವರಿಲ್ಲರು ನಿನ್ನ ಓಡ ಪೋಡ ಈ ಇಂಚಿನ ಅಂಬಿಗೆಯ ಅಂಬಿಗೆ ಆಯೆ ಮಿತ್ತು ಪುಣೆ. ಪ್ರವಾಹ ಜಾಸ್ತಿ ಆಯಿತು, ಮನೆಯ ಮಾಡಿನವರೆಗೆ ಪ್ರವಾಹ ಬಂತು. ಈಗ ನಾರಾಯಣದಾಸ ಮನೆಯ ಮಾಡಿನ ಮೇಲೆ ಇಂದು ಎನಗೆ ಗೋವಿಂದ. ಅವನು ಗೊತ್ತಾಯ್ತು, ಓ ಇದು ಆಯ್ತು, ಇನ್ನು ಮುಗೀತು ಗೊತ್ತಾಗಿದೆ ಅವನಿಗೆ. ಇಂದು ಎನಗೆ ಗೋವಿಂದ. ಸ್ವಲ್ಪ ಹೊತ್ತಿಗೆ ಊರಿನ ಸಮಾಜ ಸೇವಕರೊಬ್ಬರು ಡಿ ಸಿಗೆ, ಜಿಲ್ಲಾಧಿಕಾರಿಗೆ ಫೋನ್ ಮಾಡ್ತಾರೆ. ಜಿಲ್ಲಾಧಿಕಾರಿ ಹೆಲಿಕಾಪ್ಟರ್ ಕಳಿಸ್ತಾರೆ. ಹೆಲಿಕಾಪ್ಟರ್ನಲ್ಲಿ ಹಗ್ಗದ ಏಣಿ ಕೆಳಗೆ ಇಳೀತದೆ. ಅಲ್ಲೊಬ್ಬ ಪೊಲೀಸ್ ಬಲೆ ನಾರಾಯಣದಾಸನ ಕೈ ಒಡ್ಡಿದ್ದಾನೆ. ಎಂಕ್ ದೇವರಿಲ್ಲರಿ ವಯ ಅಂತಂದ್ರೆ ಪ್ರವಾಹ ಮೇಲೆ ಬಂತು. ಇನ್ನೇತ ಏನಾಯ್ತು ಅಂದರೆ ನಾನು ಹೇಳಬೇಕಾಗಿಲ್ಲ, ನಿಮಗೆ ಹೇಳಬೇಕಾಗಿಲ್ಲ. ನಮ್ಮ ನಂಬಿಕೆ ಏನು ಅಂತಂದರೆ ನಾವು ಮಾಡಿದ ಒಳಿತು ಕಿಡುಕುಗಳನ್ನು ಒಂದು ಕಡೆ ವಿಚಾರಣೆ ಆಗ್ತದೆ ಮೇಲೆ. ಅಲ್ಲಿ ಕರೆದ ನಾರಾಯಣದಾಸ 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 ಮೂರು ಸಲ ಕರೆದ್ರಂತೆ. ಅವ ಚಿತ್ರಗುಪ್ತ. ನಾರಾಯಣದಾಸ ಹೋಗಿ ನಿಂತಾನೆ. ಸ್ವಲ್ಪ ಬದಿಗೆ ನಿಂತು ನಿನ್ನ ವಿಚಾರಣೆ ಆಗಬೇಕು ಅಂತ ಚಿತ್ರಗುಪ್ತ ಹೇಳಿದ್ನಂತೆ. ಚಿತ್ರಗುಪ್ತ ಹೇಳಿದ್ನಂತೆ, ಈರೆಗೆಲ್ಲ ಏನಾನು ವಿಚಾರಣೆ ಮಾಡ್ತಾರೆ ಹಕ್ಕುಂಡ, ಎನ್ನ ಜೀವಮ ಇಡೀ ಅನ್ನ ದೇವರನ್ನ ಭಜನೆ ಮಲ್ತೆ ಎಂಕಂದುವ ದುರ್ಮರಣ ಈರ್ ಏನನ್ನು ವಿಮರ್ಶೆ ಮಲ್ಪೆರ್ನ ಅಂತ ನಾರಾಯಣದಾಸ ಕೇಳ್ತಾನೆ. ಆಗ ಯಮಧರ್ಮ ಹೇಳ್ತಾನಂತೆ, ನಾರಾಯಣದಾಸ ಬರ್ಸ ಬತ್ತಂಡ ಅಂದು ಬರ್ಸ ಕಡಪುಡ್ನೆ ಯಾನೆ, ಮಳೆ ಕಳಿಸಿದ್ದು ನಾನೇ. ಸ್ವಲ್ಪ ಹೊತ್ತಿಗೆ ಊರಿನವ್ರು ಯಾರು ಬಂದ ಕರೆದ್ರ? ಹೌದು, ಅವನು ಕಳಿಸಿದ್ದು ನಾನೇ. ಸ್ವಲ್ಪ ಹೊತ್ತಿಗೆ ದೋಣಿ ಬಂತ? ಹೌದು, ದೋಣಿ ರೂಪದಲ್ಲಿ ಬಂದದ್ದು ನಾನೇ. ಸ್ವಲ್ಪ ಹೊತ್ತಿಗೆ ಹೆಲಿಕಾಪ್ಟರ್ನ ಹಗ್ಗದ ಏಣಿ ಇಳೀತ? ಹೌದು, ಹಗ್ಗದ ಏಣಿ ರೂಪದಲ್ಲಿ ಬಂದದ್ದು ನಾನೇ. ನಿನಗೆ ಮೂರು ಮೂರು ಅವಕಾಶಗಳನ್ನು ಕೊಟ್ಟಿದ್ದೇನೆ, ನೀನು ಅದನ್ನು ಉಪಯೋಗ ಮಾಡಲಿಲ್ಲ. ಖಾಲಿ ಭಜನೆ ಮಾಡಿದರೆ ಸಾಕಾಗುವುದಿಲ್ಲ ಅಂತ ದೇವರು ಹೇಳಿದರು.
ಇದು ನಮಗೆ ಹೆಲಿಕಾಪ್ಟರ್ ಇಳಿದಂಥ ಹಗ್ಗದ ಏಣಿ, ರಾಷ್ಟ್ರೀಯ ಸ್ವಯಂ ಸಂಘ, ಸ್ವಯಂ ಸೇವಕ ಸಂಘ ನಮಗೆ ದೇವರು ಕಳಿಸಿದ ಹಗ್ಗದ ಏಣಿ. ನಮ್ಮ ಸಮಾಜ ಏನಾಗ್ತಾ ಇದೆ, ನಮ್ಮ ಸಮಾಜ ಎತ್ತ ಹೋಗ್ತಾ ಇದೆ, ನಾನು ಈ ವೇದಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೆ ಪ್ರಕಾಶನ ಇದೆ. ಕಾಲೇಜಿಗೆ ಹೋದ ಹುಡುಗಿ ಆರು ಗಂಟೆಗೆ ಮನೆಗೆ ಬರ್ತಾಳೆ ಅಂತ ತಾಯಿಯ ನಂಬಿಕೆ. ಆದರೆ ಆಕೆ ಆರು ಗಂಟೆ ಐದು ನಿಮಿಷಕ್ಕೆ ಬಂದಾಗ ಬಾರದಿದ್ದಾಗ ತಾಯಿಗೆ ತಳಮಳ ಆರಂಭ ಆಗ್ತದೆ. ಹುಡುಗಿಗೆ ಕಾಲ್ ಮಾಡ್ತಾರೆ, ಮಲಯಾಳಿಯಲ್ಲಿ ಮೆಸೇಜ್, ನಿಗಳ ವಿಳಿಚ ನಂಬರ್ ಪರಿದಿಕ್ಕು ಪೊರತ್ತಾಣ್. ಮಲಯಾಳಿಯಲ್ಲಿ ಮೆಸೇಜ್. ಒಂಬತ್ತು ಗಂಟೆಗೆ ಮೊಬೈಲ್ ಸ್ವಿಚ್ ಆನ್ ಆಗ್ತದೆ. ಹುಡುಗಿ ಪೊನ್ನಾನಿಗೆ ಮುಟ್ಟಿಯಾಗಿರ್ತದೆ. ಯಾಕೆ ಈ ಸ್ಥಿತಿ ನಿರ್ಮಾಣ ಆಯಿತು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏರ್ಪಾಡು ಮಾಡಿದಂಥ, ಯೋಜನೆ ಮಾಡಿದಂತಹ ಶಿಶು ಮಂದಿರಗಳು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯೋಜನೆ ಮಾಡಿದಂತಹ ಸಂಸ್ಕಾರ ಕೇಂದ್ರಗಳು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯೋಜನೆ ಮಾಡಿದಂತಹ ಮಹಿಳಾ ಸಮಿತಿಗಳು, ಅದಲ್ಲಿ ನಮ್ಮ ಮಕ್ಕಳನ್ನು ನಾವು ಸಕ್ರಿಯವಾಗಿ ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆದರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗುವುದಿಲ್ಲ. ಬೆಳಗಾಗಿದ್ದು ತಾಯಿ ಸಮುದ್ರಿ ವಸನೇ ದೇವಿ ಪರಸ್ಥಾನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳಿಕೊಂಡು ಆ ತಾಯಿಯನ್ನು ನೆನಪಿಸಿಕೊಂಡು ಪ ನೆಲದ ಮೇಲೆ ಕಾಲಿಡುವಾಗ ತಾಯಿ ಮಾಡುವ ಮಾಡುವ ಪ್ರಾರ್ಥನೆಯನ್ನು ಮಗು ಜೊತೆಗೆ ಇದ್ದ ಮಗು ಪಿಳ ಪಿಳ ಅಂತ ಕಣ್ಣು ಬಿಟ್ಟು ಮಗು ತಾಯಿಯನ್ನು ನೋಡ್ತದೆ. ಏನು ಅಮ್ಮ ಏನು ಹೇಳ್ತಾಳೆ? ತಾಯಿಗೆ ಅದು ಗೊತ್ತು ಬೇಕಲ್ಲ. ಸ್ವಲ್ಪ ಹೊತ್ತಿಗೆ ತಾಯಿ ತಲೆಗೆ ಸ್ನಾನ ಮಾಡಿಕೊಂಡು ತುಳಸಿ ಗಿಡದ ಬುಡಕ್ಕೆ ಹೋಗಿ ನೀರಿಟ್ಟು ಮೂರು ಸುತ್ತು ಬಂದು ತುಳಸಿ ಗಿಡಕ್ಕೆ ನೀರು ಹಾಕಿ ಅದನ್ನು ತೀರ್ಥ ಅಂತ ಸ್ವೀಕಾರ ಮಾಡುವಾಗ ಬಾಲ ಸಹಜ ಸ್ವಭಾವದಿಂದ ಆ ಮಗು ತುಳಸಿ ಗಿಡವನ್ನು ಎಳೀತದೆ, ತುಳಸಿ ಗೆಲ್ಲ ಗಿಡದ ಗೆಲ್ಲನ್ನು ಎಳೀತದೆ. ಬಲ್ಲಿ ಮಗ, ಅವು ಚಾಮಿ ಮಗ ಅಂತ ಆ ಮಗುವಿಗೆ ಹೇಳಲಿಕ್ಕೆ ತಾಯಿಗೆ ಸಾಧ್ಯ ಆದರೆ ತುಳಸಿಗೆ ನಮಸ್ಕಾರ ಮಾಡಿ, ಗೋಶಾಲೆಗೆ ಹೋಗಿ ದನಕ್ಕೆ ನಮಸ್ಕಾರ ಮಾಡಿ, ದನಕ್ಕೆ ಮೂರು ಸುತ್ತು ಬಂದು ದನದ ಬಾಲವನ್ನು ಹಿಡಿದು ನೀರನ್ನು ಹಿಡಿದು ತೀರ್ಥ ಅಂತ ಸ್ವೀಕಾರ ಮಾಡುವಾಗ ಮಗು ಬಾಲ ಸಹಜ ಸ್ವಭಾವದಿಂದ ಹಟ್ಟಿಯಲ್ಲಿ ನಿಂತು, ಬೈಪಣಲ್ಲಿ ನಿಂತು ದನದ ಮುಖಕ್ಕೆ ತುಳಿತದೆ, ದನದ ಕಿವಿಯನ್ನು ಇಳೀತದೆ. ಆಗ ಹೇಳಬೇಕಲ್ಲ ತಾಯಿ, ಮಗ ಬಲ್ಲಿ ಮಗ, ಅವು ದೇವರ ಮಗ ಅಂತ ತಾಯಿ ಮಗುಗೆ ಹೇಳಬೇಕಲ್ಲ. ಅದು ಹೇಳಿಕ್ಕೆ ತಾಯಿ ಗೊತ್ತು ಬೇಕಲ್ಲ. ಮಗು ಶಾಲೆಗೆ ಹೋಗುವಾಗ ತನ್ನ ಮಗುವಿಗೆ ತಾನು ಯಾವ ರೀತಿ ಬಟ್ಟೆ ಹಾಕಿ ಕಳಿಸಬೇಕು ಅಂತ ತಾಯಿಗೆ ಸ್ವಲ್ಪ ಜ್ಞಾನ ಇದ್ದರೆ, ಬಸ್ಸಿನಲ್ಲಿ ಆ ರಾಡ್ ಹಿಡಿದು ನೇತಾಡುವಾಗ ನನ್ನ ಮಗಳ ಮೈ ಇನ್ನೊಬ್ಬರಿಗೆ ಕಾಣೋದಿಲ್ಲ ಅನ್ನುವಂಥ ಬಟ್ಟೆ ನಾನು ಹಾಕಿ ಕಳಿಸ್ಬೇಕಲ್ಲ, ಅದು ತಾಯಿಗೆ ಜ್ಞಾನ ಇದ್ದರೆ. ಬೆಳಗಾಗಿದ್ದು ದನವನ್ನು ಕೊಟ್ಟಿಗೆಯಿಂದ ಹಟ್ಟಿಯಿಂದ ಗುಡ್ಡಕ್ಕೆ ಅಟ್ಟಿ ನಂತರ ಗುಡ್ಡೆಲ್ಲ ದನ ಹುಲ್ಲನ್ನು ಮೇಯ್ದು ಸಾಯಂಕಾಲ ತನ್ನ ಮಗುವನ್ನು ನೆನೆಸ್ಕೊಂಡು ಹೇಗೆ ಓಡೋಡ್ಕೊಂಡು ಮನೆಗೆ ಬರ್ತದೋ ಹಾಗೆ ತನಗಾಗಿ ಪ್ರೀತಿಯನ್ನು ಧಾರಿದ ತಾಯಿ, ತನಗೆ ಸಂಸ್ಕಾರವನ್ನು ಕೊಟ್ಟ ತಾಯಿಯನ್ನು ನೆನೆದು ಓಡೋಡಿಕೊಂಡು ಆ ಹುಡುಗಿ ಮನೆಗೆ ಬರ್ತದೆ. ನನ್ನ ಮಗಳು ಕಾಲೇಜಿಗೆ ಹೋಗುವಾಗ ಆಕೆ ಕೈಲಿರೋ ಮೊಬೈಲ್ ಅದು ನಾನೇ ತೆಗೆದುಕೊಟ್ಟ ಮೊಬೈಲ್ ಅಂತ ತಾಯಿ ಕನ್ಫರ್ಮ್ ಮಾಡಲಿಕ್ಕೆ ಸಾಧ್ಯ ಆದರೆ ನಿங்களை ವಿಳಿಚ ನಮ್ಮ ಪದಿಗೆ ಪೊರತ್ತಾಣ್ ಆಗೋದಿಲ್ಲ, ಆಗೋದಿಲ್ಲ. ಹುಡುಗಿ ಶಾಲೆಗೆ ಹೋಗುವಾಗ ಆಕೆ ತನ್ನ ಮೈಗೆ ಹಾಕುವಂತ ಡಿಯೋಡ್ರೆಂಟ್ ಡಿಯೋಡ್ರೆಂಟ್ ಅವಳಿಗೆ ಗೊತ್ತು ಡಿಯೋಡ್ರೆಂಟ್, ನಾನೇ ತಕ್ಕೊಟ್ಟ ಡಿಯೋಡ್ರೆಂಟ್ ಅಂತ ತಾಯಿಗೆ ಕನ್ಫರ್ಮ್ ಮಾಡಲಿಕ್ಕೆ ಗೊತ್ತಾಗಿದ್ರೆ, ಗೊತ್ತಿದ್ರೆ ನಿங்களை ವಿಳಿಚ ನಮ್ಮಲ್ಲ ಪರಿಧಿಗೆ ಪೊರತ್ತಾಣ್ ಆಗೋದಿಲ್ಲ. ಆಗ ಆರಂಭ ಆಗ್ತದೆ. ಒಂದು ಶರಣಣ್ಣನ ಫೋನ್ ನಂಬರ್ ಉಂಡ, ಒಂದು ಕುತ್ತ ಗೋಪಾಲಣ್ಣನ ಫೋನ್ ನಂಬರ್ ಉಂಡ, ಇಜ್ಜಿ ಆರ್ ಪ್ರಕಾಶಣ್ಣನ ಫೋನ್ ನಂಬರ್ ಉಂಡ. ಆಗ ಪ್ರಕಾಶಣ್ಣೆ, ಡಾಕ್ಟ್ರೆ, ಸಂಘ, ಭಜಂಗದಳ, ಜಾಗರಣೆ ಎಲ್ಲ ನೆನಪಾಗ್ತದೆ. ಹಾಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೊಸ ವಿವಾಹಿತರನ್ನ ಇಲ್ಲಿ ಒಂದೇ ವೇದಿಕೆ ಕರ್ಕೊಂಡು ಬಂದು ಅವರಿಗೆ ಕೂರಿಸಿ ಸಂಸ್ಕೃತ ಪಾಠವನ್ನು ಕೊಟ್ಟಂತಹ ಈ ಕೆ ಈ ಶಿಶು ಮಂದಿರದ ಪದಾಧಿಕಾರಿಗಳು ನಾನು ಶಿರಬಾಗಿ ವಂದಿಸುವುದಕ್ಕೆ ಮಾತ್ರ ನಾನು ಸಮಯ ಉಪಯೋಗ ಮಾಡ್ತೇನೆ.
ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಶಾಂತಿಯ ಹೊನಲು ಹರಿಯಲಿ. ನನ್ನ ಮಗಳು ಮದುವೆ ಆದ ಮೇಲೆ ಇಂಥ ಒಂದು ನವ್ಯದ ಸಮಾವೇಶಕ್ಕೆ ಕಲ್ಲಡ್ಕಕ್ಕೆ ಹೋದ್ಲು ನನ್ನ ಮಗಳು ಅಳಿಯ. ಆತನು ಫಾರಿನಲ್ಲಿ ಇದ್ದವನು, ಆತನಿಗೆ ಇದರಲ್ಲಿ ಸಂಪರ್ಕ ಸ್ವಲ್ಪ ಕಡಿಮೆ. ಅಲ್ಲಿ ಡಾಕ್ಟ್ರೇನು ಮಾತಾಡಿದರಂತೆ. ಮನೆಗೆ ಬಂದು ಡಿಕ್ಲೇರ್ ಮಾಡಿದ, ಮಾವ ನನಗೆ ಮೂರು ಮಕ್ಕಳಾಗಬೇಕು ಅಂತ. ಈಗ ಆಕೆ ಹಿಡಿದು ಆರು ತಿಂಗಳಾಯ್ತು. ಆ ಹುಡುಗ ಹೆರಿಗೆ ವಾರ್ಡಿಂದ ಮಗುವನ್ನ ಡಾಕ್ಟರ್ ಹಿಡ್ಕೊಂಡು ಹೊರಗೆ ಬಂದರು, ಡಾಕ್ಟ್ರೇ ಹಿಡ್ಕೊಂಡು ಹೊರಗೆ ಬಂದರು. ಹೆಣ್ಣು ಮಗು ಅಂತ ಡಾಕ್ಟರ್ ಹೇಳಿದ. ಈತನಿಗೆ ಖುಷಿ ಆಯಿತು. ಅವನು ಹೇಳಿದ, ಮಾವ ಇನ್ನೆರಡೇ ಬಾಕಿ ಅಂತ ಅಂದ. ಈ ರೀತಿಯ ಒಂದು ನಿರ್ಧಾರವನ್ನ ಅರುಣಣ್ಣ ನಿಮ್ಮ ನೇತೃತ್ವದಲ್ಲಿ ಈ ಸಭೆ ತಗೊಳ್ಳಿಕ್ಕೆ ಸಾಧ್ಯ ಆದರೆ ಸಾಧ್ಯ ಆದರೆ ಸಾಧ್ಯ ಆದರೆ ಬಹುಶಃ ನಾರಾಯಣ ಕಜಿಯವರ ಕನಸು ನನಸಾದಂತೆ ನಾನು ಭಾವಿಸ್ಕೊಂಡಿದ್ದೇನೆ. ನಮಗೆ ಸಾಧ್ಯ, ನನಗೆ ಒಂದೇ ಮಗಳು, ನಮಗೆ ಸಾಧ್ಯ ಆಗಲಿಲ್ಲ. ಆ ಮಗಳು ಹೊತ್ಕೊಂಡು ಈಕೆ ಬಿದ್ಲು ಜಾರುವ ದಾರಿಯಲ್ಲಿ. ಆ ದಿವಸ ಕಾಂಬಳಿ ಡಾಕ್ಟ್ರು ಇವಳನ್ನು ಹೆದರಿಸಿದ್ರಿಂದ ನಾನ ಈ ಬಂಜಾಂಡ ಪೆದ್ದೆರೆ ಬಲ್ಲೆ ಅಂತ ಅವರು ಈಕೆಯನ್ನು ಹೆದರಿಸಿದ್ರು. ನಾನೆಷ್ಟು ಧೈರ್ಯ ಮಾಡಿದ್ರು ಆಕೆ ಧೈರ್ಯ ಮಾಡಲಿಲ್ಲ. ಅದಕ್ಕಾಗಿ ನಮಗೆ ಒಂದೇ ಒಂದು, ನಿಮಗೆ ಒಂದು ಸಮಾಜಕ್ಕೆ, ಒಂದು ದೇಶ ಸೇವೆಗಾಗಿ ಮಿಲಿಟರಿಗೆ ಕಳಿಸ್ಲಿಕ್ಕೆ ಮೂರು ಮಕ್ಕಳನ್ನು ಸಮಾಜ ಕೊಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತೀನಿ. ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ, ದೇವರು ಒಳ್ಳೆಯದು.
Abbakka.